ಭೂಮಿಕಾ ಪಾತ್ರದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಕೆಲ ಪ್ರೇಕ್ಷಕರು. ಯಾಕೆ, ಏನಾಯಿತು? ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಲಿರುವ ಅಮೃತಧಾರೆ ಧಾರಾವಾಹಿಯಲ್ಲಿ ಭೂಮಿಕಾ ಪಾತ್ರದ ಬಗ್ಗೆ ಕೆಲವರಿಗೆ ಅಸಮಾಧಾನ ಉಂಟಾಗಿದೆ. ಇದಕ್ಕೆ ಕಾರಣ ಏನು? ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಲಿರುವ ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ದಿವಾನ್ ಕುಟುಂಬಕ್ಕೆ ನಿತ್ಯ ಒಂದಲ್ಲ ಒಂದು ಸಮಸ್ಯೆ ಎದುರಾಗ್ತಿದೆ. ಇಷ್ಟು ದಿನ ಭಾಗ್ಯ ಬದುಕಿಲ್ಲ ಎಂದು ಕೊರಗುತ್ತಿದ್ದ ದಿವಾನ್ಗೆ ಈಗ ಅಮ್ಮ ಸಿಕ್ಕಿದ್ದಾಳೆ. ಈಗ ಅಮ್ಮ ಮನೆಗೆ ಬಂದರೂ ಕೂಡ ಗೌತಮ್ಗೆ ನೆಮ್ಮದಿ ಇಲ್ಲದ ಹಾಗೆ ಆಗಿದೆ. ಇನ್ನೊಂದು ಕಡೆ ಭೂಮಿ ಪಾತ್ರಧಾರಿ ಮೇಕಪ್ ನೋಡಿ ವೀಕ್ಷಕರು ಬೇಸರ ಮಾಡಿಕೊಂಡಿದ್ದಾರೆ. ಸದ್ಯ ಹೇಗೆ ಕತೆ ಸಾಗ್ತಿದೆ? ಅಮೃತಧಾರೆ ಧಾರಾವಾಹಿಯಲ್ಲಿ ಮಹಿಮಾ ಜೀವನ್ ಇಬ್ಬರು ಮನಸ್ತಾಪ ಬಗೆಹರಿಸಿಕೊಂಡು ಸರಿ ಹೋಗಿದ್ದಾರೆ. ಈಗ ಗೌತಮ್ ತಾಯಿ ಭಾಗ್ಯ ಕೂಡ ಮನೆಗೆ ಬಂದಿರೋದು ಶಾಕುಂತಲಾಗೆ ತಲೆ ಬಿಸಿಯಾಗಿದೆ. ಭಾಗ್ಯಾಳಿಗೆ ಹಳೆಯ ನೆನಪು ಬಂದರೆ ತನಗೆ ಸಂಕಷ್ಟ ತಪ್ಪಿದ್ದಲ್ಲ ಅಂತ ಶಾಕುಂತಲಾ ಯೋಚಿಸಿದ್ದಾಳೆ. ಈಗ ಶಾಕುಂತಲಾ ತನ್ನ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲದಂತೆ ಭಾಗ್ಯಳನ್ನು ಕೊಲ್ಲಲು ಪ್ರಯತ್ನ ಪಟ್ಟಿದ್ದಾಳು. ಈ ಎಪಿಸೋಡ್ ನೋಡಿ ಪ್ರೇಕ್ಷಕರು ಕೂಡ ಮುಂದೆ ಏನಾಗ್ಬೋದು ಅಂತ ಕುತೂಹಲದಲ್ಲಿದ್ರು. ಇನ್ನೊಂದ್ ಕಡೆ ಭೂಮಿಕಾ ಮೇಕಪ್ ಜಾಸ್ತಿ ಆಯ್ತು ಅಂತ ಬೇಸರ ಮಾಡಿಕೊಳ್ತಿದ್ದಾರೆ. ಭೂಮಿಕಾಗೆ ಇಷ್ಟೆಲ್ಲ ಮೇಕಪ್ ಬೇಕಾಗಿತ್ತಾ? ಆರಂಭದಲ್ಲಿ ಭೂಮಿಕಾ ಸದಾಶಿವ ಮಧ್ಯಮ ವರ್ಗಕ್ಕೆ ಸೇರಿದವಳಾಗಿದ್ಲು. ಈಗ ಅವಳು ಗೌತಮ್ ದಿವಾನ್ ಪತ್ನಿ. ಆದರೆ ಭೂಮಿಕಾ ಇತ್ತೀಚೆಗೆ ದಿವಾನ್ ಕುಟುಂಬಕ್ಕೆ ತಕ್ಕ ಹಾಗೆ ಡ್ರೆಸ್ ಮಾಡಿಕೊಳ್ಳೋದು ತಪ್ಪಲ್ಲ. ಆದರೆ ಮೇಕಪ್ ಜಾಸ್ತಿ ಆಗ್ಬಾರ್ದು ಅಲ್ವಾ? ಹೌದು, ಸದ್ಯದ ಎಪಿಸೋಡ್ಗಳನ್ನ ನೋಡಿದ ವೀಕ್ಷಕರಿಗೆ ಭೂಮಿಕಾ ಮೇಕಪ್ ಇಷ್ಟವಾಗಿಲ್ಲ. ನಿಜಕ್ಕೂ ಏನಾಗಿರಬಹುದು? ಭೂಮಿಕಾ ಲಿಪ್ಸ್ಟಿಕ್ ಹೆಚ್ಚಾಯ್ತು, ಇತ್ತೀಚೆಗೆ ಮೇಕಪ್ ಜಾಸ್ತಿ ಆಗ್ತಿದೆ, ದಯವಿಟ್ಟು ಕಡಿಮೆ ಮಾಡ್ಕೊಳ್ಳಿ ಅಂತ ವೀಕ್ಷಕರು ಜೀ ಕನ್ನಡ ವಾಹಿನಿಯ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಕಮೆಂಟ್ ಮಾಡ್ತಿದ್ದಾರೆ. ಭೂಮಿಕಾಗೆ ಲಿಪ್ಸ್ಟಿಕ್ ಜಾಸ್ತಿ ಆಗಿರಬಹುದು ಅಥವಾ ಮುಖದ ಮೇಲೆ ಹೆಚ್ಚು ಬೆಳಕು ಬಿದ್ದಾಗ ಎಡಿಟಿಂಗ್ ನಲ್ಲಿಯೂ ಲಿಪ್ಸ್ಟಿಕ್ ಜಾಸ್ತಿ ಆದ ಹಾಗೆ ಕಾಣಬಹುದು. ಕೆಲ ಧಾರಾವಾಹಿಗಳಲ್ಲಿ ಹುಡುಗರ ತುಟಿಯು ಕೂಡ ಲಿಪ್ಸ್ಟಿಕ್ ಹಚ್ಚಿದಂತೆ ಕಾಣುತ್ತದೆ ಅಂತ ವೀಕ್ಷಕರು ಹೇಳ್ತಿದ್ದಾರೆ. ಆದರೆ ಎಡಿಟಿಂಗ್ ನಲ್ಲಿ ಈ ರೀತಿ ಆಗುತ್ತದೆ ಅಂತ ಕೆಲ ಸೀರಿಯಲ್ಗಳು ಹೇಳಿದ್ದುಂಟು. ಹಾಗಿದ್ರೆ ಕತೆ ಏನು? ಗೌತಮ್ ಹಾಗೂ ಭೂಮಿಕಾ ತಮ್ಮ ಒಡ ಹುಟ್ಟಿದವರಿಗೋಸ್ಕರ ಮದುವೆ ಆಗ್ತಾರೆ. ಹೌದು, ಗೌತಮ್ ತಂಗಿ ಮಹಿಮಾ ಭೂಮಿಕಾ ತಮ್ಮ ಜೀವನ್ ಇಬ್ಬರು ಪ್ರೀತಿ ಮಾಡ್ತಿರ್ತಾರೆ. ನನಗೆ ಮದುವೆ ಆಗೋ ಮುಂಚೆ ನನ್ನ ಅಕ್ಕನ ಮದುವೆ ಆಗ್ಬೇಕು ಅಂತ ಜೀವನ್ ಬಯಸ್ತಾನೆ. ಹೀಗಾಗಿ ಗೌತಮ್ ಭೂಮಿಕಾ ಮದುವೆ ನಡೆಯುತ್ತೆ. ಗೌತಮ್ಗೆ ಶಾಕುಂತಲ ಎನ್ನುವ ಮಲತಾಯಿ ಇರ್ತಾಳೆ. ಶಾಕುಂತಲಾಗೆ ನಾಲ್ವರು ಮಕ್ಕಳಿದ್ರು. ಗೌತಮ್ ತಾಯಿಯನ್ನ ಶಾಕುಂತಲಾಳೆ ಪ್ಲಾನ್ ಮಾಡಿ ಮನೆಯಿಂದ ಓಡಿಸಿರ್ತಾಳೆ. ಈಗ ಈ ಸತ್ಯ ಎಲ್ಲವೂ ರಿವೀಲ್ ಆಗ್ಬೇಕಿದೆ. ಶಾಕುಂತಲಾ ಕುತಂತ್ರಕ್ಕೆ ಭೂಮಿಕಾ ಅಡ್ಡಗಾಲು ಆಗಿದ್ದಾಳೆ. ಗೌತಮ್ ಭೂಮಿಕಾ ಚೆನ್ನಾಗಿರೋದು, ಇವರಿಬ್ಬರಿಗೂ ಮಕ್ಕಳಾಗೋದು ಶಾಕುಂತಲಾಗೆ ಇಷ್ಟವೇ ಇಲ್ಲ. ಮುಂದೆ ಏನಾಗುವುದು ಅಂತ ಕಾದ್ ನೋಡ್ಬೇಕಾಗಿದೆ. ಪಾತ್ರಧಾರಿಗಳು: ಗೌತಮ್ ಪಾತ್ರದಲ್ಲಿ ರಾಜೇಶ್ ನಟರಂಗ, ಭೂಮಿಕಾ ಪಾತ್ರದಲ್ಲಿ ಛಾಯಾ ಸಿಂಗ್, ಶಾಕುಂತಲಾ ಪಾತ್ರದಲ್ಲಿ ವನಿತಾ ವಾಸು, ಮಹಿಮಾ ಪಾತ್ರದಲ್ಲಿ ಇಶಿತಾ ವರ್ಷ ನಟಿಸುತ್ತಿದ್ದಾರೆ. ಈ ಧಾರಾವಾಹಿಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಗುತ್ತಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಹೊರಬೀಳಬೇಕಿದೆ. ನಿಮಗೆ ಈ ಧಾರಾವಾಹಿಯ ಬಗ್ಗೆ ಇರುವ ಅಭಿಪ್ರಾಯವೇನು? ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.